ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನು ಯಲಗಚ್. ನಮ್ಮ ಜೊತೆ ಇವತ್ತು ವಿಶೇಷವಾದಂಥ ವ್ಯಕ್ತಿ ಇದ್ದಾರೆ. ಇವರು ಬಾಲ ನಟರಾಗಿ ಚಿತ್ರರಂಗದಲ್ಲಿ ಎಲ್ಲ ನಟರ ಜೊತೆಗೂ ಸ್ಕ್ರೀನ್ ಶೇರ್ ಮಾಡಿ ಕನ್ನಡ, ತೆಲುಗು ಮತ್ತು ಹಿಂದಿ ಮತ್ತು ಇಂಗ್ಲೀಷಲ್ಲೂ ಕೂಡ ಛಾಪನ್ನು ಮೂಡಿಸಿದಂಥವ್ರು master manjunath ಅವರು ನಮ್ಮ ಜೊತೆಗಿದ್ದಾರೆ. ಸೊ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. Public TV ವೀಕ್ಷಕರಿಗೆ ನನ್ನ ವಂದನೆಗಳು.
ಸರ್, ಹೇಗಿದ್ದೀರಿ ಸರ್?
ತುಂಬ ಚೆನ್ನಾಗಿದ್ದೀನಿ.
ಸರ್, ಯಶವಂತಪುರ ಅನ್ನತ್ಲೆ ಸಡನ್ನಾಗಿ ನಿಮಗೆ ಬಾಲ್ಯ ನೆನಪಾಗುತ್ತೆ.
ತುಂಬ ಖುಷಿಯಾಗೋಗುತ್ತೆ, ಯಾಕಂದರೆ ನಾನು ಹುಟ್ಟಿ ಬೆಳೆದ ಜಾಗ ತ್ರಿವೇಣಿ ರೋಡು 9th cross ಅಂತಂದರೆ ತುಂಬ ಹೃದಯಕ್ಕೆ ತುಂಬ ಹತ್ತಿರವಾದದ್ದು ಜಾಗ. ಸೊ ನೀವು ಇಲ್ಲಿಗೆ ನಿಮ್ಮ ಸ್ಟುಡಿಯೋ ಕರೆದಾಗ ಬೇರೆ ಎಲ್ಲಾದ್ರೂ ಆಗಿದ್ರೆ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ. ಬಟ್ ಯಶವಂತಪುರ ಅಂದಿದ ತಕ್ಷಣವೇ ನಾನು ತಕ್ಷಣ ಇಲ್ಲ ಇಲ್ಲ ಪರವಾಗಿಲ್ಲ, ಅಲ್ಲಿ ಹೋಗಲೇಬೇಕು, ಹೋದ್ಮೇಲೆ ಜಸ್ಟ್ ಮನೆ ಹತ್ರ ಹೋಗ್ಬಿಟ್ಟು ಹೋಗೋದು ಅಂತ ಮಾಡಿ ತುಂಬ ಖುಷಿಯಾದ ಒಂದು ನೆನಪುಗಳು ತರುವಂಥ ಜಾಗ.
ಸರ್, ಯಶವಂತಪುರದ ಒಂದು ಶೀಟ್ ಮನೆಯಿಂದ Sandalwood ಕಾಲ್ ಶೀಟ್ವರೆಗೂ ಹೋಯ್ತು ಸರ್ ಈ ಒಂದು ಜರ್ನಿ ಹೇಳೋದಾದರೆ ಬಾಲ್ಯದಿಂದ.
ಇಲ್ಲ ಸರ್, ನಾನು ನಿಜವಾಗ್ಲೂ ಒಂದು ಸಿಂಪಲ್ ಒಂದು ವರ್ಡಲ್ಲಿ ಹೇಳಬೇಕು ಅಂದರೆ ನಿಜವಾಗ್ಲೂ ತುಂಬ ಪುಣ್ಯವಂತ ಅಂತ ಹೇಳಬೇಕು. ಯಾಕೆಂದರೆ ನನ್ನ ಫ್ಯಾಮಿಲಿ ಬಂದು ಯಾರು ಸಿನಿಮಾ ಅಥವಾ ಕಲೆ ಅಥವಾ ಹಾಡು ಯಾವುದೇ ರೀತಿಯಾದ ಒಂದು ಚಿತ್ರರಂಗ ಬಿಡಿ, ಕಲಾತ್ಮಕ ಯಾವ ಇನ್ಫ್ಲುಯೆನ್ಸು ಇಲ್ಲದೆ ಇರೋವಂಥ ಒಂದು ಫ್ಯಾಮಿಲಿ. ತಂದೆ ತಾಯಿ ಇಬ್ಬರೂ ಇಲ್ಲೇ ಯಶವಂತಪುರದಲ್ಲೇ BHEL Bharat heavy electricals ಲಿಮಿಟೆಡಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅವರ ಒಬ್ಬರು ಕೊಲೀಗ್ ಪಾರ್ಟ್ ಟೈಮ್ ಪ್ರೊಡಕ್ಷನಲ್ಲಿದ್ದಾಗ ಸೊ ನನ್ನನ್ನು ಆಗಲೂ ಈಗ ಇದೇ ಥರನೇ ತುಂಬ ಮಾತಾಡ್ತಾ ಇದ್ನಂತೆ. ಸೊ ಒಂದು ಸಿನಿಮಾಲಿ ಇಂಟ್ರಡ್ಯೂಸ್ ಮಾಡಿ ಒಂದು 10 ಆಗಿ 10 20 ಆಗಿ ಆ ಥರ ಅದಾಗದದೇ ಬಂದಿದ್ದು. ಆ್ಯಂಡ್ ಎಂತೆಂಥ ತುಂಬ ದೊಡ್ಡ ದಿಗ್ಗಜರು ನನ್ನನ್ನು ಸಪೋರ್ಟ್ ಮಾಡಿ ಬೆಳೆಸಿ ಏನೋ ತುಂಬ ಚೆನ್ನಾಗಿ ಗೈಡ್ ಮಾಡಿ ಬಂದಂಥ ಒಂದು ಒಂದು ಏನಂತಾರೆ ಒಂದು ಒಂದು ಕರಿಯರ್. ಬಟ್ ಯಶವಂತಪುರ ಅಂದಿದ ತಕ್ಷಣ ತಿರ್ಗಾ ನನಗೆ ನನ್ನ ಸ್ನೇಹಿತರು, ನಾವು ಬೆಳೆದಿದ್ದ ಜಾಗ, ಅದು ಎಷ್ಟೇ ನಾನು ಸಿನಿಮಾಲಿ ಏನೇ ಮಾಡಿದ್ರು ಅಲ್ಲಿ ಬರೀ ಮಂಜು, ಅಲ್ಲಿ ಬೇರೆ ಥರ master manjunath ಇರ್ತಾರಲ್ಲ, ಅದೇ ಗಲ್ಲಿ ಕ್ರಿಕೆಟು, ಅದೇ ಆಟ ಆಟ ಆಡಿಕೊಂಡು ತುಂಬಾ ನನ್ನ ನಾರ್ಮಲ್ ಆಗಿರೋದಕ್ಕೆ ಅದು ಒಂದು ಕಾರಣ ಅನಿಸುತ್ತೆ.
ಎಸ್ ಸರ್, ಅಂದರೆ ಇನ್ನೂ ತೊದಲು ನುಡಿ ಆ ಟೈಮಲ್ಲೇ ನೀವು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂಥದ್ದು. ಆ ಒಂದು ಸಂದರ್ಭ ಅಂದರೆ ಬಾಲ್ಯದ ಏನ ಆಟಗಳು ಅವೆಲ್ಲ ಹೇಗೆ ಇದನ್ನು ಮಾಡ್ತಾಯಿದ್ರಿ ಮತ್ತು ಸ್ಕೂಲು ಒಂದು ಕಡೆ?
ಸೊ ನನ್ನ ಪುಣ್ಯಕ್ಕೆ ಇವತ್ತಿನ ರೀತಿಯ ಏನಿದೆ, ಇವತ್ತೇನು ಸೋಷಿಯಲ್ ಮೀಡಿಯಾ ಇದೇನಿದೆ ಇಂಪ್ಯಾಕ್ಟ್ ಏನಿದೆ ಅಥವಾ ಎಷ್ಟು ನಂಬರ್ ಆಫ್ ಚಾನೆಲ್ಸ್ ಇದೆ ಅದೆಲ್ಲ ಇರಲಿಲ್ಲ ಆಗ. ಇದ್ದಿದ್ದೊಂದು ದೂರದರ್ಶನ, ಅದು ಬಿಟ್ಟರೆ ಸಿನಿಮಾ. ಸೊ ಏನಾದರೂ ಪಾಪ್ಯುಲಾರಿಟಿ ಅಂತಂದರೆ ಸಿನಿಮಾ ಅದು ಹೋಗಿ ನೋಡಿದವರು ತುಂಬ ಒಂದು ಇಷ್ಟಪಟ್ಟು ಮೆಚ್ಚುಗೆ ನೀಡೋದು. ಅದ್ರ ಮೇಲ್ಗಡೆನೂ ಏನಾದರೂ ಒಂದು ರೆಕಗ್ನಿಷನ್ ಥರ ಬರಬೇಕು ಅಂದರೆ ಒಂದು ನ್ಯೂಸ್ ಪೇಪರಲ್ಲಿ ಬಂದರೆ ತುಂಬಾ ಒಂದು ಖುಷಿ ಪಡೋವಂಥ ಒಂದು ಇದು ನಮಗೆ ಒಂದು ಸಂಗತಿ.
ಆದುದರಿಂದ ನನ್ನ ಫ್ರೆಂಡ್ಸ್ ಅಥವಾ ಅಲ್ಲಿ ಅಕ್ಕಪಕ್ಕದವರು ಅವ್ರಿಗೆಲ್ಲ ಇವನು ಮಂಜು ಈ ಥರ ಸಿನಿಮಾಲ್ ಮಾಡ್ತಾ ಇದ್ದಾನೆ, ನಾನು ಮಾಡಿದಿಂತ ನೋಡಿದ್ರು ಅಥವಾ ಹಾಗೆ ಅವರು ನೋಡ್ಕೊಂಬಂದರು, ಆ ಖುಷಿ ಪಟ್ಟು ಸಪೋರ್ಟ್ ಕೊಡ್ತಾಯಿದ್ರು ಹೊರತು ಇವತ್ತಿನ ರೀತಿ ಥರ ಒಂದು ಏನು ಮುತ್ತುಕೊಳ್ಳೋದು ಅಥವಾ ಈ ಅಂದರೆ ಅದನ್ನು ಅಡ್ಮೈರ್ ಮಾಡೋ ಕಾಂಟೆಕ್ಸ್ಟ್ ಇರಲಿಲ್ಲ ಅವತ್ತು. ಇದರಲ್ಲಿ ನಮ್ಮ ಹುಡುಗ ಒಬ್ಬ ಅದರಲ್ಲಿ ಏನೋ ಒಂದು ಸಾಧಿಸ್ತಾ ಇದ್ದಾನೆ, ಸೊ ಅವ್ನಿಗೆ ಏನು ಸಪೋರ್ಟ್ ಮಾಡಬೇಕು ಅನ್ನೋದು ಅಥವಾ ಅವ್ನಿಗೆ ಹೇಗೆ ಒಂದು ಹಿಂದೆಯಿಂದ ನಾವೆಲ್ಲ ಒಟ್ಟಿಗೆ ಇದ್ದೀವಿ ಅನ್ನೋ ಒಂದು ಸಪೋರ್ಟ್ ಸಿಗ್ತಾಯಿತ್ತು. ಸೊ ನಾನು ಸ್ಕೂಲ್ದು ತುಂಬ ಇಂಪಾರ್ಟೆಂಟ್ ಆಗಿ ಹೇಳಿದ್ರೆ, ನಾನು ಹೆಚ್ಚು ಕಮ್ಮಿ ನನಗೆ ಜ್ಞಾಪಕ ಇದ್ದಂಗೆ ಫಸ್ಟ್ ಸಿನಿಮಾ ಜೊತೆ ಜೊತೆಗೇ ನಾನು ಸ್ಕೂಲು ಸೇರಿದ್ದೆ. ಈಗೇನು ಸ್ಕೂಲಲ್ಲೂ ಅಷ್ಟೇ ನನ್ನ ಟೀಚರ್ಸ್ ಆಗಲಿ ನನ್ನ ಫ್ರೆಂಡ್ಸ್ ಆಗಲಿ ತುಂಬಾ ಕಾನ್ಷಿಯಸ್ ಆಗಿದ್ರು. ಅಂದರೆ ಏನು ಅವ್ರ ಕಣ್ಣಲ್ಲಿ ನಾನು ಬರೀ ಇವಾಗ ಚಿತ್ರ ರಂಗದಲ್ಲಿ ಇಳಿದಿದ್ದೀನಿ, ಒಳ್ಳೆ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಅರ್ಧ ಟೈಮ್ ಸ್ಕೂಲಿಗೆ ಬರ್ತಾ ಇಲ್ಲ, ಇವನು ಏನು ಓದ್ತಾನೆ ಸೊ ಅಂದ್ಬಿಟ್ಟು ನನಗೆ ಏನೋ ಸಪೋರ್ಟ್ ಮಾಡೋಕ್ಕಂದರೆ ಎಷ್ಟೋ ಪೋರ್ಷನ್ಸ್ಗಳು ಮಿಸ್ ಮಾಡ್ಕೊಳ್ತಾ ಇದ್ದೆ, ಅದಕ್ಕೆ ಸಪೋರ್ಟ್ ಮಾಡೋದು. ಎಸ್ಪೆಷಲಿ ನನ್ನ LKG best friend Ravindra ಅಂತ, ಅವನು ಹೆಚ್ಚು ಕಮ್ಮಿ ನನಗೆ ನನ್ನ ಟೀಚರ್ಸ್ ಜೊತೆ ಅವನು ಒಬ್ಬ ಗುರು ನನಗೆ. ಏನು ಅರ್ಧ ಅವ್ರ ಮನೆಯಿಂದಲೇ ಕಲ್ತಿದ್ದು ನಾನು. ಏನು ನಾನು ಯಾವ್ದ್ಯಾವ್ದು ಮಿಸ್ಸು ಎಲ್ಲ ಇವತ್ತಿಗೂ ಅವ್ನು ನನ್ನ ಬೆಸ್ಟ್ ಫ್ರೆಂಡು <laughs> ಅವತ್ತಿಂದ LKGಯಿಂದ. ಸೊ ಆ್ಯಂಡ್ ಅವನ ಫ್ರೆಂಡ್ಸ್, ಅವನು ಇಂಜಿನಿಯರಿಂಗ್ ಮಾಡ್ದ BMSಲ್ಲಿ. ಸೊ ಅವನ ಫ್ರೆಂಡ್ಸ್ ಎಲ್ಲರೂ ಅವನ ಮೂಲಕ ನನ್ನ ಫ್ರೆಂಡ್ಸ್ ಆಗೋಗಿದ್ದಾರೆ. ಸೊ ಆ ಥರ. ಸೊ ಸ್ಕೂಲಲ್ಲೂ ಸಹ ಟೀಚರ್ಸ್ಗಳು ಪಾಪ ಅವ್ರ ಅಡಿಷನಲ್ ಅವ್ರ ನಾರ್ಮಲ್ ವರ್ಕ್ ಜೊತೆಗೆ ನನಗೊಂದು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಒಂದು 4-5 ದಿನ ಸ್ಕೂಲಿಗೆ ಬರದೇ ಇದ್ದರೆ ಆ ಚಾಪ್ಟರ್ಗಳೆಲ್ಲ ಮಿಸ್ ಆಗಿರೋದನ್ನೆಲ್ಲ ಸ್ವಲ್ಪ ಎಷ್ಟು ಬೇಗ ಆಗುತ್ತೋ ಹೇಳ್ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಇದೊಂಥರ ಒಂಥರ ಕಲೆಕ್ಟಿವ್ ಸಪೋರ್ಟ್ ಸಿಸ್ಟಮ್ ಇತ್ತು ಹೊರತು ಅವತ್ತು ಎಲ್ಲರೂ ಏನೋ ಹೊಗಳಿ ಅಥವಾ ನಂಗೆ ಸ್ಪೆಷಲ್ ಟ್ರೀಟ್ಮೆಂಟು ಆ ಥರ ಇರ್ತಾ ಇರಲಿಲ್ಲ. ಒಂದು ಪ್ರೀತಿ ಇರ್ತಾಯಿತ್ತು, ಒಂದು ಇವನಿಗೆ ಏನೋ ಕಷ್ಟಪಟ್ಟು ಏನೋ ಮಾಡಿ ಬರ್ತಾ ಇದ್ದಾನೆ, ಸೊ ನಮ್ಮ ಕೈಲಿ ನಾವೇನು ಸಪೋರ್ಟ್ ಮಾಡ್ಬೋದು ಅನ್ನೋದು ಇರ್ತು ಹೊರತು ಬೇರೆ ಇನ್ಯಾವ ಥರ ಇದು ಇರ್ತಾ ಇಲ್ಲ.
ಎಸ್ ಸರ್, ಈ ಸ್ಕೂಲ್ ಇದು ಅಂದಾಗ ಗುರುಗಳು ಎಷ್ಟು ಇಂಪಾರ್ಟೆಂಟ್ ಆದರು, ಹಾಗೆ ಇಂಡಸ್ಟ್ರಿಗೆ ಬರೋಕ್ಕೆ ನಿಮ್ಮ ಗುರುಗಳು ಶಂಕರನಾಗರವರು.
ಹೌದು, ಅವ್ರಿಗೆ ಮುಂಚೆ ಅಂಬರೀಷ್ ಅಣ್ಣ. ಸೊ ನಂದು ಫಸ್ಟ್ ಚಿತ್ರ ಅಜಿತ್ ಅಂತ, ಅದು ಅಂಬರೀಷ್ ಅವ್ರದ್ದು ಫಿಲ್ಮ್. ಅದರಲ್ಲಿ ನಾನೊಂದು ಸಣ್ಣ ಪಾತ್ರ, ಮುಸುರಿ ಕೃಷ್ಣಮೂರ್ತಿ ಮತ್ತು ಇನ್ನೊಬ್ಬರು ಅವರ ಮಗನಾಗಿ ಒಂದು ಪಾತ್ರ. ಜಯಮಾಲ ಅವ್ರು ನನ್ನ ಕಿಡ್ನ್ಯಾಪ್ ಮಾಡಿಬಿಡ್ತಾರೆ, ಅಂಬರೀಷ್ ಅವ್ರು ಬಂದು ಒಂದು ಸಾಂಗಲ್ಲಿ ನನ್ನ ಸೇವ್ ಮಾಡ್ತಾರೆ, ಆ ಥರ ಒಂದು ಸನ್ನಿವೇಶ. ಬಟ್ ಅದರಲ್ಲಿ ಅವರು ನನ್ನ ಮಾತು ಅಥವಾ ನಾನು ಮಾತಾಡೋ ರೀತಿ ಅಥವಾ ಆ ಸಾಂಗನ್ನು ಕರೆಕ್ಟಾಗಿ ಲಿಪ್ಸಿಂಕ್ ಮಾಡೋದೆಲ್ಲ ಅವ್ರಿಗೇನೋ ತುಂಬಾ ಇಷ್ಟ ಆಗೋಯ್ತು ಅಂತೆ ಆಮೇಲೆ ಗೊತ್ತಾಯಿತು. ಹಾಗೆ ನನ್ನ ಕಂಡ್ರೆ ತುಂಬಾ ಪ್ರೀತಿ ಅವ್ರಿಗೆ. ಸೊ ಇಮ್ಮಿಡಿಯೇಟಾಗಿ ಒಂದು 2-3 ಸಿನಿಮಾದಲ್ಲಿ ಅವರು ಅವ್ರ ಸಿನಿಮಾಗಳಲ್ಲಿ ನಂದೊಂದು ಪಾತ್ರಗಳು ನನಗೆ ಅದು ಬರೋ ಥರ ಮಾಡಿದ್ರು. ಅದು ಅದೇ ಥರನೇ ಅದು ಬೆಳ್ಕೊಂಡು ಬೆಳ್ಕೊಂಡು ನನ್ನ 7ನೇ ಚಿತ್ರದಲ್ಲಿ ಶಂಕರ್ ನಾಗ್ ಅವರು ಡೈರೆಕ್ಟರ್ ಅದರಲ್ಲಿ, ಅಂಬರೀಷ್ ಅಂಕಲ್ಲು ಹೀರೋ, ಹೊಸ ತೀರ್ಪು ಅಂತ ಒಂದು ಚಿತ್ರ. ಅದರಲ್ಲಿ ಸೊ ನಾನು ಡೈರೆಕ್ಟ್ ನನ್ನ ಶಂಕರ್ ನಾಗ್ ಅವರೊಂದು ಇಂಟರಾಕ್ಷನ್ ಅಥವಾ ಪರಿಚಯ ಬಂದು ಅವರ ಡೈರೆಕ್ಷನಲ್ಲಿ ನಾನು ಅವರ ಪರಿಚಯ ಆಗಿತ್ತು. ಸೊ ಅಗೇನ್ ಅದು ಏನು ಕೆಮಿಸ್ಟ್ರಿ, ಹೇಗೆ ನಂದು ಅವ್ರದ್ದು ಹೇಗೆ ಕೂಡಿ ಬಂತು ಅಥವಾ ಅವ್ರಿಗೆ ನನ್ನಲ್ಲಿ ಏನು ಕಾಣಿಸ್ತೋ ಏನೋ ಗೊತ್ತಿಲ್ಲ. ಸ್ಟ್ರೈಟ್ ಅವೇ ನೆಕ್ಸ್ಟ್ ಒಂದು 5-6 ಚಿತ್ರಗಳು ಅವರ ಹೋಮ್ ಪ್ರೊಡಕ್ಷನ್ ನುಡಿ ಸ್ವಾಮಿ ನಾವಿರದೆ ಒಂಥರ ಕ್ಲಾಸಿಕ್, ಕಲ್ಟ್ ಕ್ಲಾಸಿಕ್ ಅದು. ಅದ್ರ ಜೊತೆಗೆ ಒಂದಷ್ಟು ಸಿನಿಮಾಗಳು ಅವ್ರ ಜೊತೆ ಮಾಡಿದೆ. ಆ್ಯಂಡ್ ಅಫ್ಕೋರ್ಸ್ ಅದು ಆ ಡೋರ್ ತೆಗೆದಿದ್ದು ನೆಕ್ಸ್ಟ್ ಮಾಲ್ಗುಡಿ ಡೇಸ್. ಸೊ ಅಲ್ಲಿಂದ ಒಂದು ಸ್ವಾಮಿ ಪಾತ್ರ ಸಿಕ್ಕಿದ್ದು, ಅದು ಒಂಥರ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಒಂದು ಒಳ್ಳೆಯ ಹೆಸರು ತಂದು ಕೊಟ್ಟಿದೆ.
ಸಾಕಷ್ಟು ಭಾಷೆಯಲ್ಲಿ ತರ್ಜುಮೆ ಆಯ್ತಲ್ಲ ಸರ್, ಅದು ಡಬ್ ಕೂಡ ಆಯಿತು.
ಹೌದು ಹೌದು, ಡಬ್ಬಿಂಗ್ ಮತ್ತು ತುಂಬ ಲೇಟರ್ ಮಾಡಿದಂದರೆ I think ಒಂದು ಜಸ್ಟ್ 10 years ಹಿಂದೆ ಅದೆಲ್ಲ ಮಾಡಿದ್ದು ಅನ್ಸುತ್ತೆ.
ಅಲ್ಲಿ ಕೂಡ ನೀವು ಇದನ್ನು ಮಾಡಿದ್ರೆ? ಹ್ಞೂ ಹ್ಞೂ
ಫಸ್ಟ್ ನಾವು ಶೂಟ್ ಮಾಡಿದಾಗಲೇ ಬಹುಭಾಷಾ ಮಾಡಬೇಕು ಅಂತ ಹಿಂದಿ ಆ್ಯಂಡ್ ಇಂಗ್ಲೀಷ್. ಅವ್ರಿಗೆ ಶಂಕರ್ನಾಗ್ ಅವರಿಗೆ ಬರೀ ಬರೀ ಈ ಏನಂತಾರೆ ನಮ್ಮ ಮಾರ್ಕೆಟ್ ಬಿಟ್ಟು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನಾವು ಎಸ್ಟಾಬ್ಲಿಷ್ ಆಗಬೇಕು ಅನ್ನೋದೊಂದು ಆಸೆ ಇತ್ತು. So Hindi and English back to back shooting ಮಾಡ್ತಾಯಿದ್ವಿ. ಶೂಟಿಂಗ್ ಮಾಡಿ ಅದು ಮಾಡಿದಂಥ ಒಂದು ಎಫರ್ಟ್.
ಎಸ್ ಸರ್, ಅಂದರೆ ಅವತ್ತಿನ ಟೈಮಲ್ಲೇ ಅವ್ರಿಗೆ ಆ ರೀತಿಯಾದಂಥ ಒಂದು ಇದು ಇತ್ತು ನೋಟ.
ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಲೆವೆಲ್ ತೊಗೊಂಡೋಗ್ಬೇಕು ಅಂತ ಅವ್ರಿಗೆ ಆಸೆ ಇತ್ತು.
ಹಾಂ
ಅದು ಅಚೀವ್ ಆಯಿತು. ಎಷ್ಟೋ ಈ ಸ್ವಾಮಿ ಅಂತ ಏನು ಏನು ಒಂದು ಮೂವಿ ಇದೆ, ಅದು ಆಲ್ಮೋಸ್ಟ್ ಎಷ್ಟೋ ಹಲವಾರು ದೇಶಗಳಲ್ಲಿ ಅದು ಪ್ರದರ್ಶನ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸಲ್ಲಿ ಅದು ಭಾಗವಹಿಸಿ ಒಂದಷ್ಟು ಅವಾರ್ಡ್ಗಳು ಸಿಕ್ಕಿದೆ ಅದಕ್ಕೆ.
ಎಸ್ ಸರ್, ನಿಮ್ಮ ಮತ್ತು ಶಂಕರ್ನಾಗ್ ಅವ್ರ ಜರ್ನಿ ಮಾತಾಡ್ತಾ ಹೋದರೆ ಇಡೀ ಒಂದು ದಿನ ಆದರೂ ಸಾಕಾಗಲ್ಲ ಸರ್.
ಹೌದು ಹೌದು ಸರ್, ಅದು ಆ್ಯಂಡ್ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ನಾನು ಇನ್ನೂ ಒಂದು ಏನೋ ಯೋಚನೆ ಮಾಡಿದಾಗ ಇನ್ನೊಂದೇನೋ ತಲೆಗೆ ಬರುತ್ತೆ, ಹೌದಲ್ವ, ಇದನ್ನು ನಾನು ಇದ್ರ ಬಗ್ಗೆ ಮಾತಾಡೇ ಇಲ್ವಲ್ಲ ಎಲ್ಲನೂ ಅಂತ ಅಂತ ಬರ್ತಾನೆ ಇರುತ್ತೆ.
ಅದು
ಒಂದು 7-8 ವರ್ಷ ಅಥವಾ ಒಂದು 10 ವರ್ಷ ಅಷ್ಟೇ ನನ್ನ ಅವರ ಒಂದು ಇಂಟ್ರಾಕ್ಷನ್ ಇದ್ದಿದ್ದು. ಬಟ್ ಅದು ನನ್ನ ಇಡೀ ಲೈಫಿಗೆ ಆಗೋಷ್ಟು ನೆನಪುಗಳು ಮತ್ತು ಏನು ಎಜುಕೇಷನ್ ಒಂಥರ high school diploma, post graduation ಎಲ್ಲ ಮುಗಿಸ್ಬಿಟ್ಟೆ ಅವ್ರ ಹತ್ರ.
ಒಂಥರ ಯೂನಿವರ್ಸಿಟಿ ಇದ್ದಂಗೆ ಸರ್ ಅವರು ಅಲ್ವ?
ನಾನು ಯೂನಿವರ್ಸಿಟಿಯಲ್ಲಿ ಹೋಗಿ ಕಲ್ತು ಬಂದಂಥ ಅವರ ಯೂನಿವರ್ಸಿಟಿಲಿ ಕಲ್ತು one of the oldest students ಅಂತ ಹೇಳ್ಕೊಬೋದು.
ಅಲ್ಲ, ಅವರೇ ಒಂದು ಯೂನಿವರ್ಸಿಟಿ ಅಂತ ಆ ಥರ
ಅದೊಂದು ಹೆಮ್ಮೆ ಪಡ್ತೀನಿ.
ಸರ್. ನೋಡಿ ಸ್ವಾಮಿ ನಾವು ಇರೋದು ಹೀಗೆ, ಅದರಲ್ಲಿ ಸಾಕಷ್ಟು ನೆನಪುಗಳು. ಅವರ ಒಂದು ಆ ಒಂದು ಸಾಂಗ್ ನೋಡಿಬಿಟ್ರೆ ಇಡೀ ಸಿನಿಮಾದ ಚಿತ್ರಣನೇ ಅಲ್ಲಿ ಬರುತ್ತೆ ಸರ್.
ಆ್ಯಂಡ್ ಅದು ಎಷ್ಟು ನಿಜ ನೋಡಿ, ಎಸ್ಪೆಷಲಿ ಬೆಂಗಳೂರಿನವ್ರಿಗೆ ಅಥವಾ ಇಲ್ಲಿರೋರಿಗೆ, ನಮ್ಮ ಕನ್ನಡಿಗರಿಗೆ ಅದು ಎಷ್ಟು ಸೂಕ್ತವಾದದ್ದು, ಎಷ್ಟು ಆ್ಯಪ್ಟ್ ಅಂತಂದರೆ ಅದರಲ್ಲಿ ಎಲ್ಲ ನೀವು ಲಿರಿಕ್ಸನ್ನು ಬರೀ ಸಾಂಗ್ ಅಲ್ಲದೆ ಬರೀ ಲಿರಿಕ್ಸ್ ಓದಿ ಎಷ್ಟು ನಿಜವಾಗಿದೆ, ಎಷ್ಟು ಚೆನ್ನಾಗಿದೆ, ಕನ್ನಡಿಗರ ಒಂದು ಸರಳತೆಯನ್ನು ಅದರಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಅದರಂತೆ ನಾವು ನಡ್ಕೊಂಡು ಹೋಗ್ಬಿಟ್ರೆ ಲೈಫ್ ತುಂಬ ಸಿಂಪಲ್ ಅನಿಸುತ್ತೆ. ಕಾಂಪ್ಲಿಕೇಟ್ ಮಾಡ್ಕೊಳ್ಬೇಕಾದ್ದಿಲ್ಲ ನಾವು.